ಕೃಷಿಯೊಂದಿಗೆ ತೋಟಗಾರಿಕೆ ಹಾಗೂ ಇತರ ಚಟುವಟಿಕೆಗಳ ರೈತರ ಆದಾಯ ಮೂಲವನ್ನು ಹೆಚ್ಚಿಸಲಿದ್ದು, ಅದಕ್ಕೆ ಪೂರಕವಾಗಿ ಸಮಗ್ರ ಮಾಹಿತಿ ನೀಡುವ ತೋಟಗಾರಿಕೆ ಮೇಳವನ್ನು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಅರಳುಕುಪ್ಪೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಆಯೋಜಿಸಲಾಗಿತ್ತು. ಈ ಕುರಿತು ಒಂದು ವರದಿ.
ರೈತರಿಗೆ ಕೃಷಿ ಚಟುವಟಿಕೆಗಳ ಜೊತೆಗೆ ಹೈನುಗಾರಿಕೆ, ತೋಟಗಾರಿಕೆ ಸೇರಿದಂತೆ ಬಹುಪಯೋಗಿ ಉಪಕಸುಬುಗಳ ಮಾಹಿತಿ ನೀಡುವ ನಿಟ್ಟಿನಲ್ಲಿ ಪಾಂಡವಪುರ ತಾಲೂಕಿನಲ್ಲಿ ಬಾಗಲಕೋಟೆಯ ತೋಟಗಾರಿಕೆ ವಿಶ್ವವಿದ್ಯಾಲಯದ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಮೇಳ ಮಾಹಿತಿಯ ಕಣಜವಾಗಿತ್ತು. ತೋಟಗಾರಿಕೆ ಉತ್ಪನ್ನಗಳು, ರೈತರಿಗೆ ಅಗತ್ಯವಿರುವ ಕೃಷಿ ಸಹಾಯಕ ಯಂತ್ರೋಪಕರಣಗಳು, ಸಾವಯವ ಪದಾರ್ಥಗಳು ಸೇರಿದಂತೆ ತೋಟಗಾರಿಕಾ ಬೆಳೆಗಳು, ಜೇನು ಸಾಕಾಣಿಕೆ, ಔಷಧ ಸಿಂಪಡಣೆಗೆ ಡ್ರೋನ್ ಬಳಕೆ ಕುರಿತು ಸಮಗ್ರ ಮಾಹಿತಿಯನ್ನ ಒಂದೇ ಸೂರಿನಡಿ ಒದಗಿಸಲಾಯಿತು. ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯ ಕುಲಪತಿ ಡಾಕ್ಟರ್ ವಿಷ್ಣುವರ್ಧನ್ ಮೇಳವನ್ನ ಉದ್ಘಾಟಿಸಿ, ಕೃಷಿ ಭೂಮಿ ಬೇರೆ ಬೇರೆ ಕಾರಣಗಳಿಂದ ತನ್ನ ಫಲವತ್ತತೆ ಕಳೆದುಕೊಳ್ಳುತ್ತಿದೆ. ಮಣ್ಣಿನ ಪರೀಕ್ಷೆ ಅನಿವಾರ್ಯವಾಗಿದ್ದು, ಪ್ರತಿಯೊಬ್ಬ ರೈತರು ತಮ್ಮ ಜಮೀನಿನ ಮಣ್ಣು ಪರೀಕ್ಷೆ ಮಾಡಿಸಿ ಅದರ ಫಲವತ್ತತೆ ಆಧರಿಸಿ ಗೊಬ್ಬರ ಬಳಕೆ ಮಾಡಿದಾಗ ಉತ್ತಮ ಇಳುವರಿ ಪಡೆಯಲು ಸಾಧ್ಯ ಎಂದು ಹೇಳಿದರು.
ನಾವು ಮಣ್ಣನ್ನು ಪರೀಕ್ಷೆ ಮಾಡಿ ಆ ಬೆಳೆಗೆ ಅನುಗುಣವಾಗಿ ಆ ಬೆಳೆಗೆ ಎಷ್ಟು ಗೊಬ್ಬರ ಕೊಡಬೇಕು ಅಥವಾ ಪೋಷಕಾಂಶಗಳನ್ನು ಕೊಡಬೇಕು, ನೀರನ್ನು ಕೊಡಬೇಕು ಅನ್ನೋದನ್ನು ನಾವು ಅದನ್ನು ಕ ಪರೀಕ್ಷೆ ಮಾಡಿ ಅಷ್ಟನ್ನು ಕೊಟ್ಟಾಗ ನಮ್ಮ ಉತ್ಪಾದನಾ ವೆಚ್ಚವನ್ನು ನಾವು ಕಡಿಮೆ ಮಾಡ್ಕೋಬೋದು.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಸಾಂಪ್ರದಾಯಿಕ ಬೆಳೆಗಳೊಂದಿಗೆ ಬಹುಮಾದರಿ ಕೃಷಿ ಪದ್ಧತಿಯನ್ನ ಅಳವಡಿಸಿಕೊಳ್ಳುವುದರಿಂದ ಕೃಷಿ ಲಾಭದಾಯಕವಾಗಲು ಸಾಧ್ಯ ಎಂದರು.
ರೈತರ ಆದಾಯ ಹೆಚ್ಚಾಗಬೇಕಾದ್ರೆ ನಮ್ಮ ಇರುವ ಒಂದು ಕೃಷಿ ಬೆಳೆಗಳ ಜೊತೆಗೆ ತೋಟಗಾರಿಕೆ ಬೆಳೆಗಳನ್ನ ಅಳವಡಿಸಿಕೊಳ್ಳೇಬೇಕಾಗುತ್ತೆ ಅನ್ನುವಂತ ನಾನು ಹೇಳಿ ಈಗ ಬಹಳಷ್ಟು ಕಡೆ ಅಡಿಕೆ ಮತ್ತು ತೆಂಗಿನ ಗಿಡಗಳನ್ನ ನಾವು ನೋಡಿದೀವಿ. ಅದ್ರ ಜೊತೆಗೆ ಸ್ಪೈಸಸ್ದು ಬಹಳಷ್ಟು ಬೇಲಿ ಇರುವ ತರ ಗಿಡಗಳನ್ನ ನಾವು ನೆಟ್ಸಿದ್ರೆ ಏನೋ ಆದಾಯ ಹೆಚ್ಚಾಗ್ಲಿಕ್ಕೆ ಸಾಧ್ಯತೆಗಳಿದಾವೆ. ಅದ್ರ ಬಗ್ಗೆ ಪ್ರದರ್ಶನ ಕೂಡ ಇಲ್ಲಿ ಮಾಡಿದ್ದಾರೆ.
ದೂರದರ್ಶನದೊಂದಿಗೆ ರೈತ ಎಲ್ ಕಂಪುಗೌಡ, ತೋಟಗಾರಿಕಾ ಮೇಳದಲ್ಲಿ ರೈತರಿಗೆ ಅಗತ್ಯ ಮಾಹಿತಿ ಲಭ್ಯವಾಗುತ್ತಿದ್ದು, ಪ್ರಾತ್ಯಕ್ಷಿಕೆಗಳ ವೈಜ್ಞಾನಿಕ ತಿಳುವಳಿಕೆ ಸಹಕಾರಿಯಾಗುತ್ತಿವೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಮೇಳದಲ್ಲಿ ಮಕ್ಕಳು ಎಪ್ಪತ್ತೈದು ದಿವಸ ಇಲ್ಲಿದ್ದು ಇವತ್ತು ಈ ಮೇಳನ ಸಕ್ಸಸ್ ಮಾಡಿದ್ದಾರೆ. ನಾನು ನಾವು ಒಂದಷ್ಟು ಸ್ಟಾಲ್ ನೋಡ್ದು, ಈ ಕೀಟಗಳದ್ದು ಅದ್ಭುತವಾಗಿದೆ. ಓದೋ ಮಕ್ಕಳಿಗೆ ಅದು ಒಂದು ಮುಂದಿನ ಓದಿಗೆ ಉತ್ತೇಜನ ಕೊಡ್ತಕ್ಕಂಥ ಆ ಸ್ಟಾಲ್ಗಳು.
ರೈತ ಶಿವೇಗೌಡ ತೋಟಗಾರಿಕೆ ಮೇಳದಲ್ಲಿ ತೆಂಗು, ಬಾಳೆ ಬೆಳೆಗಳು ಸೇರಿದಂತೆ ಜೇನುಹುಳು ಸಾಕಾಣಿಕೆ, ಕೃಷಿ ಯಂತ್ರೋಪಕರಣಗಳ ಬಳಕೆ ಬಗ್ಗೆ ಮಾಹಿತಿ ನೀಡುತ್ತಿರುವುದು ಎಲ್ಲ ರೈತ ಬಾಂಧವರಿಗೆ ಅನುಕೂಲವಾಗಿದೆ ಎಂದರು.
ಈ ಕೃಷಿ ಮೇಳದಿಂದ ಏನು ಉಪಯೋಗ ಆಗುತ್ತೆ ಅಂತಂದರೆ, ಇಲ್ಲಿರ್ತಕ್ಕಂಥ ಯಂತ್ರೋಪಕರಣಗಳು ಮತ್ತು ತೆಂಗಿನ ಗಿಡದ ಹುಳಗಳ ಬಗ್ಗೆ, ಬಾಳೆಗಳ ಬಗ್ಗೆ ಮತ್ತು ಜೇನು ಸಾಕಾಣಿಕೆ ಬಗ್ಗೆ ತುಂಬ ಚೆನ್ನಾಗಿದೆ.
ಖಾಸಗಿ ಕಂಪನಿಯ ಸುಮೋಗ್ ಡ್ರೋನ್ ಬಳಸಿ ಕ್ರಿಮಿನಾಶಕ ಹಾಗೂ ನ್ಯಾನೋ ಗೊಬ್ಬರ ಸಿಂಪಡಣೆ ಮಾಡುವುದರಿಂದ ಸಮಯ ಹಾಗೂ ಮಾನವ ಸಂಪನ್ಮೂಲ ಉಳಿತಾಯವಾಗಲಿದೆ ಎಂದು ಹೇಳಿದರು.
ನಾವು ಡ್ರೋನ್ಸ್ನ ನಾವು ತಯಾರಿಸ್ತಾ ಇದ್ದೀವಿ. ಇದು ಏನಕ್ಕೆ ಅಂದರೆ ಕೀಟನಾಶಕಕ್ಕೆ ತಯಾರಿಸಿರೋದು. ಇಂಡಿಯಾದಲ್ಲಿ ಈಗ ನಮೋ ಡ್ರೋನ್ ದೀದಿ ಸ್ಕೀಮ್ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದಾರೆ ಗೌರ್ಮೆಂಟ್ ಕಡೆಯಿಂದ. ಏನಂದರೆ ಅದ್ರ ಕಡೆಯಿಂದ ಫಾರ್ಮರ್ಸ್ಗೆ ಅಫೋರ್ಡಬಲ್ ಪ್ರೈಸ್ ಆಗಿ ಸ್ಪ್ರೇ ಸಿಗಲಿ ಅಂತ ಇದು ಯೋಜನೆ ಸ್ಟಾರ್ಟ್ ಮಾಡಿದ್ದಾರೆ.
ವಿಜ್ಞಾನಿ ಹರ್ಷ್, ಕಾವೇರಿ ಜಲಾನಯನ ಪ್ರದೇಶದಲ್ಲಿ ತೆಂಗು, ಅಡಿಕೆ ಜೊತೆಗೆ ಕಾಳುಮೆಣಸು, ವೆನಿಲಾ, ಏಲಕ್ಕಿ ಸೇರಿದಂತೆ ಸಾಂಬಾರ್ ಪದಾರ್ಥಗಳ ಬೆಳೆ ಬೆಳೆಯುವುದರಿಂದ ಹೆಚ್ಚಿನ ಲಾಭ ಪಡೆಯಬಹುದು. ಮಿಶ್ರ ಬೆಳೆಗಳ ತೋಟಗಾರಿಕೆಯಿಂದ ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಬೇಡಿಕೆ ಸಂಧಿಸಲು ಸಾಧ್ಯವಾಗಿದೆ ಎಂದರು.
ಈ ಜಾಗ ಏನಿದೆ ಮಂಡ್ಯ ಭಾಗ, ಅದರಲ್ಲೂ ಕಾವೇರಿ ಅಚ್ಚುಕಟ್ಟು ಪ್ರದೇಶದಲ್ಲಿ ಬಹಳಷ್ಟು ತೆಂಗಿನ ತೋಟಗಳು ಹಾಗೆ ಖಾಲಿ ಇದ್ದಾವೆ. ತೆಂಗಿನ ತೋಟ ಮತ್ತು ಕಾಳುಮೆಣಸು, ಇದು ಅಡಿಕೆ ತೋಟಗಳು. ಆ ಅಡಿಕೆ ತೋಟ ಮತ್ತು ತೆಂಗಿನ ತೋಟದಲ್ಲಿ ಈ ಸಾಂಬಾರ್ ಪದಾರ್ಥಗಳನ್ನು ಮಿಶ್ರ ಬೆಳೆಯಾಗಿ ಮಾಡಿದಂಥ ಪಕ್ಷದಲ್ಲಿ ರೈತರ ಆದಾಯ ದ್ವಿಗುಣ ಆಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಮೇಳದಲ್ಲಿ ನಾವು ಈ ಬೆಳೆಗಳನ್ನ ಈ ಭಾಗದ ಜನಗಳಿಗೆ ಪರಿಚಯ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ.
ಒಟ್ಟಾರೆ ತೋಟಗಾರಿಕೆ ಮೇಳದಲ್ಲಿ ಮಣ್ಣಿನ ಕಣದಿಂದ ರಫ್ತು ಪದಾರ್ಥಗಳವರೆಗೂ ತೋಟಗಾರಿಕೆಯ ಸಮಗ್ರ ಮಾಹಿತಿ ನೀಡುವಲ್ಲಿ ಮೇಳ ಫಲಪ್ರದಾಯವಾಗಿದ್ದು ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಯಿತು.